ನಮಸ್ಕಾರ, ನನ್ನ ಹೆಸರು ಅಯೂಬ್ ಖಾನ್ ಅಂತ ಹೇಳಿ. ಬೇಸಿಕ್ಲಿ ನಾ I am from Gokak. ಈಗ ನಾನು ಬೆಲ್ಗಾಮಲ್ಲಿ ಬಂದು ಒಂದು ಐದು ಆರು ತಿಂಗಳಾಯ್ತು ಇಲ್ಲಿ ಬೆಲ್ಗಾಮ್ ಸೆಟಲ್ ಆಗಿ. The basic reason ನಿಮ್ ಮುಂದೆ ಬರೋದು ಏನೆಂದ್ರೆ, ನಂದು ಒಂದು I want to share ಒಂದು ಸಬ್ಜೆಕ್ಟ್. ಆ ಸಬ್ಜೆಕ್ಟ್ ಏನಿದೆ ರಿಲೇಟೆಡ್ ಟು our nature. ನಮ್ದು ವೆಸ್ಟರ್ನ್ ಘಾಟ್ಸ್ ಏನು ಒಂದು ಈಗ ಒಂದು ಪ್ರಾಬ್ಲಮ್ ಆಗ್ತಾ ಇದೆ, ಅದ್ರ ಬಗ್ಗೆ ನಾವು ಮಾತಾಡ್ಬೇಕಂತ ಆ, ಇಲ್ಲಿ ಬಂದಿದ್ದೇನೆ. ಬೇಸಿಕ್ಲಿ ನಮ್ಗೆ ಮಳೆ ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋದು ಒಂದು ಬೇಸಿಕ್ ಕಾರಣ ಇದೆ. ಅದು ನಾವು ಮಳೆಯನ್ನು ನಾವು ಹೇಗೆ ನಾವು ಕಾಪಾಡಬೇಕು ಅನ್ನೋದು ನೇಚರ್ ನಮ್ಮ ಮೇಲೆ ನಮ್ಮ ಕೈಯಲ್ಲಿ ಇದೆ ಅಂತ ಹೇಳಿ ಗುರ್ತಿದೆ ನಮ್ಗೆ. ಮಳೆಯನ್ನ ನಾವು ಯಾವ ಟೈಪ್ ಕಾಪಾಡಬೇಕಂದ್ರೆ, first of all we need to save our forest. ನಮ್ ಆ, ಅರಣ್ಯವನ್ನು ನಾವು ಕಾಪಾಡಬೇಕು. ನಮ್ಮ ನಮ್ಮ ಏರಿಯಾಲಿ, specially North Karnataka, that is ಅದಕ್ಕೆ ಬೇಸಿಕ್ ನಮ್ಗೆ ಮಳೆಗ ಮಳೆ ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋದು ಇದು ನಮ್ಮ ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಗೊತ್ತಾಗತ್ತೆ. ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಈಗ ನನಗೇನ್ ತಿಳಿ ಬಂದಿದೆ ಅಂದ್ರೆ, ಒಂದು ಮೇಜರ್ ಒಂದು ಮಹದಾಯಿ ಇದು ಒಂದು ರಿವರ್ ಡೈವರ್ಷನ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ. ರಿವರ್ ಡೈವರ್ಷನ್ ಮಾಡೋದು ಚಲೋ ಇದೆ, ಬಟ್ ಪ್ರಾಬ್ಲಮ್ ಎಲ್ಲಿದೆ, ಮಹದಾಯಿದು ರಿವರ್ ಡೈವರ್ಷನ್ ಮಾಡೋದ್ರಿಂದ ನಮ್ದು ಟೋಟಲ್ ಅವರ್ ನಮ್ದೇನೋ ಒಂದು wild life sanctuary around five hundred square kilometer ಏನ್ ಇದೆಯಲ್ಲ, ಆ ಏರಿಯಾ ಪೂರಾ ಕಂಪ್ಲೀಟ್ ಡೆಡ್ ಆಗಿ ಹೋಗುತ್ತೆ. ಒಂದು ಎರಡನೇದು ಅದರಿಂದ ಎರಡನೇದು ಏನಿದೆ, ನಮ್ದೇನು ಒಂದು ಮನ್ಸೂನ್ ಏನ್ ನಮ್ಗೇನೋ ಒಂದು ನೀರ್ ನಮ್ಗೇನೋ ಒಂದು ಆ, ಮಳೆ ಸೋಲಾಗಿ ನಮ್ಗೇನೋ ಕ್ರಿಯೇಟ್ ಮಾಡುತ್ತೆ ವೆಸ್ಟರ್ನ್ ಘಾಟ್ಸ್, ಅದೆಲ್ಲ ಕಂಪ್ಲೀಟ್ ಡಿಸ್ಟ್ರಾಯ್ ಆಗಿ ಹೋಗುತ್ತೆ. ಅದನ್ನ ನಾವು ನಿಲ್ಲಿಸಬೇಕಾದ್ರೆ ನಮ್ಗೆ ಎಲ್ಲರೂ ಕೂಡಿ ನಾವು ಆ, ಒಂದು ಮನವಿಯನ್ನು ಕೊಟ್ಟು ಸರ್ಕಾರಕ್ಕೆ ಅದನ್ನ ನಾವು ಸ್ಟಾಪ್ ಮಾಡಿದ್ರೆ ಆಗತ್ತೆ. ಅದರಿಂದ ಬೇಸಿಕ್ಲಿ ಈಗ ಸರ್ಕಾರ ಅದು ಡೈವರ್ಷನ್ ಮಾಡ್ಲಿಕ್ಕೆ ಏನಾದ್ರು ಪ್ಲಾನ್ ಮಾಡ್ತಾ ಇದ್ದಾರೆ. ಅದರಿಂದ ಕುಡಿಯೋ ನೀರು ಸಲುವಾಗಿ ಅಂತ ಹೇಳಿ ತೋರಿಸಿ ಮಾಡ್ತಾ ಇದ್ದಾರೆ. ಬಟ್ ಆಕ್ಚುಲಿ ಕುಡಿಯೋ ನೀರು ಪ್ರಾಬ್ಲಮ್ ಎಲ್ಲ ನಮ್ಮಲ್ಲಿ ಇಲ್ಲೇ ಇಲ್ಲ. ಬೇಸಿಕ್ ಆಗೋದು mostly it is going toward some other direction. ಅದು ನಾವು ಎಲ್ಲರೂ ಕೂಡಿ ಮನವಿಯನ್ನು ಕೊಟ್ಟು ಅದನ್ನು ನಿಲ್ಲಿಸಿ ಪ್ರಾಪರ್ ಪ್ಲಾನಿಂಗ್ ಮಾಡಿ ಮಾಡಿದ್ರೆ ನಮ್ ಎಲ್ಲರಿಗೂ ಉಳಿಯುತ್ತೆ. ಬೇಸಿಕಲಿ ವೆಸ್ಟರ್ನ್ ಘಾಟ್ ಉಳಿತಂದ್ರೆ ಎಲ್ಲ ನಮ್ದು ಏನು ಒಂದು ನಿಸರ್ಗ ಇದೆಯಲ್ಲ ಅದು ಉಳಿಯುತ್ತೆ. ನಿಸರ್ಗ ಉಳಿತಂದ್ರೆ ನಮ್ಗೆ ಮಳೆ ಬರುತ್ತೆ, ಮಳೆ ಬಂತಂದ್ರೆ ನಮ್ಗೆ ನೀರ್ ಬರುತ್ತೆ. Very important. ಇನ್ನು ತನಕ ನಾವು ಒಂದು ವಸ್ತು ಮೇಲೆ ಎಲ್ಲರೂ ತಲೆ ಇದಕ್ಕೆ ಆ ರಿವರ್ ಡೈವರ್ಟ್ ಮಾಡಿ ನಾವು ರಿವರ್ ಟು ರಿವರ್ ಕನೆಕ್ಟ್ ಮಾಡ್ತಾ ಇದ್ವಿ is very good. But ಇದರಲ್ಲಿ ಎಲ್ಲರ ತಲೆ ಒಂದಿಕ್ಕೆ ಆ, ನೀರು ಆ, ನಮ್ ನೀರೇನಿದೆ ಅಲ್ಲ ಹರಿದು ಸಮುದ್ರ ಹೋಗಿ ಏನ್ ಮುಟ್ತಾ ಇದೆ ಅದು ವೇಸ್ಟ್ ಆಗ್ತದೆ ಅಂತ ಹಾಗೆ ಎಂದೂ ಆಗಲ್ಲ. Nature has its own sequence. Like ನೀರು ಯಾವಾಗ ನಮ್ ವೆಸ್ಟರ್ನ್ ಘಾಟ್ ಅಂದ್ರೆ ನೀರನ್ನ ಹರಿದು ಹೊಳಿ ಹೊಳಿಯಿಂದ ಹರಿದು ಏನು ಸಮುದ್ರ ಹೋಗ್ತಾ ಇರುತ್ತೆ, ಅದರಲ್ಲಿ ಅದು while going it will be carrying lot of algae which is very important for ನಮ್ಮ ಮರೀನ್ ಲೈಫ್ ಒಳಗೆ ಬಹಳ ಇಂಪಾರ್ಟೆಂಟ್ ಇದೆ. It's a balance ಇದೆ ಎಲ್ಲ. ಸಮುದ್ರ ಮತ್ತು ಹೊಳಿ it's a combination. ಹೊಳಿ ನೀರು ಸಮುದ್ರಕ್ಕೆ ಹಾಗೆ ಹೋಗಲ್ಲ, ಹೋಗ್ಬೇಕಾದ್ರೆ ಅದು ಊಟ ಒಯ್ಯುತ್ತೆ ಸಮುದ್ರ ಜೀವಿಗೆ, ಅದರಿಂದ ವಾ- ವಾಪಸ್ ರೆವೆನ್ಯೂ ಜನರೇಟ್ ಆಗುತ್ತೆ. So it's a nature balance ಮಾಡಿದ್ದಿದೆ. ಇದರಲ್ಲಿ ನಾವು ತಲೆ ಹಾಕೋಬೇಕಿಲ್ಲ. It's very good ಅದು ಡೈವರ್ಟ್ ಮಾಡಲಿಲ್ಲ ಅಂದ್ರೆ ಬಹಳ ಚೆನ್ನಾಗಾಗುತ್ತೆ. For it's good for everybody. So please ಬನ್ನಿ ಎಲ್ಲರೂ ಕೂಡಿ ಇದಕ್ಕೆ ಒಂದು ಶೇಪ್ ಕೊಡೋಣ. ಬಹಳ ಇಂಪಾರ್ಟೆಂಟ್ ಅಂದ್ರೆ ನಮ್ ಗೋಕಾಕ್ ಫಾಲ್ಸ್ ಇದೆ. ಗೋಕಾಕ್ ಫಾಲ್ಸ್ ಇಂಡಿಯನ್ ನಯಾಗರಾ ಅಂತ ಹೆಸರು ಕೊಡಿ. ನಮ್ ಗೋಕಾಕ್ ಫಾಲ್ಸ್ ನೀರ್ ಬರೋದು ಎಲ್ಲಿಂದ ಬರುತ್ತೆ? Even from the Western Ghat catchment area ಅಂತ ನೀರು ಬರುತ್ತೆ. ಅದು ಅಲ್ಲಿ ಡೈವರ್ಟ್ ಆತಂದ್ರೆ ಇವನ್ ನಮ್ ಗೋಕಾಕ್ ಫಾಲ್ಸ್ ಅದ್ರ ಇಫೆಕ್ಟ್ ಆಗುತ್ತೆ. ಗೋಕಾಕ್ ಫಾಲ್ಸ್ ನೀರ್ ಇಫೆಕ್ಟ್ ಆಗೋದ್ರಿಂದ ಮುಂದ್ಗಡೆ ಹೋಗೋ ಎಲ್ಲರಿಗೂ ಅದ್ರ ಇಫೆಕ್ಟ್ ಆಗುತ್ತೆ, including all the sugar cane plantation ಎಲ್ಲರಿಗೂ ಇಫೆಕ್ಟ್ ಆಗುತ್ತೆ. ಒಂದು ಎರಡನೇದಂದ್ರೆ ಅಲ್ಲಿ ನೀರ್ ಇರ್ಲಿಲ್ಲ ಅಂದ್ರೆ ಗೋಕಾಕ್ ಫಾಲ್ಸ್ ನೀರೇ ಬರಲ್ಲ, ನೀರ್ ಬರಲಿಲ್ಲ ಅಂದ್ರೆ ಪವರ್ ಜನರೇಟ್ ಆಗಲ್ಲ, ಏನೂ ಆಗಲ್ಲ. Even the Gokak Falls will be dry, ಒಂದು ರಾಕಿ ಒಂದು ಫ್ರೇಮ್ ಆಗುತ್ತೆ, ಅದು ಬಿಟ್ಟು ಏನೂ ಆಗಲ್ಲ. So we need to save all this thing, very important. ನಮ್ಗೆ ನೀರು ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇವತ್ತು ನೀರಿಲ್ಲದೆ ನಮ್ಗೆ ಏನೂ ಆಗೋದಿಲ್ಲ. ಇಂಪಾರ್ಟೆಂಟ್ ಹೆಂಗಿದೆ, ಫಸ್ಟ್ ಕುಡಿಲಿಕ್ಕೆ ನೀರು ಬೇಕು, ಎರಡನೇದು ಅಗ್ರಿಕಲ್ಚರ್ ಬೇಕು, ಮೂರನೇದು ಅರಣ್ಯ ಸಲುವಾಗಿ ಬೇಕು, ನಾಲ್ಕನೇದು ಇಂಡಸ್ಟ್ರಿ ಸಲುವಾಗಿ ಬೇಕು. ಬಟ್ ಈಗ ಸ್ವಲ್ಪ ಇದು ಬ್ಯಾಲೆನ್ಸ್ ಎಲ್ಲ ಉಲ್ಟಾ ಪುಲ್ಟಾ ಆಗ್ತಾ ಇದೆ. ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತೀವಿ ಗೌರ್ಮೆಂಟ್ ಇಂದ, ಈ ಸೀಕ್ವೆನ್ಸ್ ಅಲ್ಲಿ ಇಟ್ಟಿದ್ರೆ ಎಲ್ಲರೂ ಆರಾಮಾಗತ್ತೆ ಮತ್ತೆ ಎಲ್ಲರೂ ಇದರಿಂದ ಬೆನಿಫಿಟ್ ಆಗುತ್ತೆ. ಅದರಿಂದ it's in other way ನಾವು ಎಲ್ಲರೂ ಕೂಡ ಇದನ್ನ ನಿಲ್ಲಿಸಿ ಇದನ್ನ ಒಂದು ಪ್ರಾಪರ್ ಒಂದು ಪ್ಲಾನಿಂಗ್ ಮಾಡ್ಲಿಕ್ಕೆ ನಮ್ಮ ಸರ್ಕಾರದಿಂದ ಒಂದು ರಿಕ್ವೆಸ್ಟ್ ಮಾಡ್ಲಿಕ್ಕೆ ನಾವು ಥರ್ಡ್ ಜೂನ್ ಎಲ್ಲರೂ ಸರ್ದಾರ್ ಗ್ರೌಂಡ್ Belagaviಯಿಂದ ನಾವು ಒಂದು ಎಲ್ಲ ಕೂಡಿ ಒಂದು ರ್ಯಾಲಿ ತೆಗೆದು ಅದನ್ನ ಮನವಿ ನಾವು ಡಿ ಸಿ ಆಫೀಸಿಗೆ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾವು it's request from me, ನಾನು ಎಲ್ಲರೂ ಬನ್ನಿ, ಎಲ್ಲ ಕೂಡಿ ಇದನ್ನ ನಿಲ್ಸೋಣ, ಚೆನ್ನಾಗಿ ಒಂದು ಏನಾದ್ರು ಒಂದು will do something good for the nature ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಿದ್ದೇನೆ. Thank you very much.